ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದು ರಾಗಿ ಕೇಕು. ಇದರಲ್ಲಿ ಸಕ್ಕರೆ, ಮೈದಾ, ಮೊಟ್ಟೆ ಏನೂ ಕೂಡ ಯೂಸ್ ಮಾಡಿಲ್ಲ. ತುಂಬ ಟೇಸ್ಟಾಗೂ ಇದೆ, ಹೆಲ್ತಿ ಕೂಡ ಇದು. ಮಕ್ಳಿಗೆ ಮಾಡಿಕೊಡ್ಬೋದು, ಪ್ರೋಟೀನ್ ಇರುತ್ತೆ ಇದರಲ್ಲಿ. ರಾಗಿ ಕೇಕ್ ಮಾಡಲು ಒಂದು ಬಟ್ಲು ಮೊಸರು, ಸ್ವಲ್ಪ ಬೆ ಅರ್ಧ ಸ್ಪೂನ್ ಬೇಕಿಂಗ್ ಪೌಡ್ರು, ಅರ್ಧ ಬಟ್ಲು ಬೆಲ್ಲ. ಬೆಲ್ಲದ ಪೌಡ್ರ್ ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬೆಲ್ಲ ಸಣ್ಣದಾಗಿ ಕುಟ್ಬಿಟ್ಟು ಈ ರೀತಿ ಯೂಸ್ ಮಾಡ್ಕೋಬೇಕು. ನೀಟಾಗಿ ಅದು ಕರಗೋ ಹಾಗೆ ಕಲಿಸ್ಕೊಂಡು ಇಲ್ಲಿ ನಾನು ಮೂರು ಬಾಳೆಹಣ್ಣು ತೊಗೋತಾ ಇದ್ದೀನಿ. ಕಟ್ ಮಾಡಿ ರುಬ್ಕೋಬೇಕು ಬಾಳೆಹಣ್ಣ. ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ನಂತರ ಬಟರ್ ಸ್ವಲ್ಪ, ಎರಡು ಸ್ಪೂನ್ ಬಟರು ಅಥವಾ ಎಣ್ಣೆ ಕೂಡ ನೀವು ಯೂಸ್ ಮಾಡ್ಕೋಬೋದು ಬಟರ್ ಬದಲು. ಈ ಕೇಕ್ ನನ್ನ ಮಗಳ ಬರ್ತಡೇಗೋಸ್ಕರ ಮಾಡಿದ್ದೆ ಮನೇಲಿ. ಇಲ್ಲಿ ಒಂದೂವರೆ ಕಪ್ಪಷ್ಟು ರಾಗಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಒಂದು ಕಪ್ ಬೆಲ್ಲಕ್ಕೆ ಒಂದೂವರೆ ಬಟ್ಲಷ್ಟು ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಕೋ ಇದಕ್ಕೆ ಮಿಕ್ಸ್ಗೆ ಅಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಇದರಲ್ಲಿ ಗಂಟು ಇರಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಂತರ cocoa powder cocoa powder use ಮಾಡ್ಬೋದು, ಇಲ್ಲಾಂದರೆ ಕೋಕೋ ಸಿರಪ್ ಕೂಡ ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಕೋಕೋ ಸಿರಪ್ ಇತ್ತು, ಅದಕ್ಕೆ ನಾನು ಅದನ್ನು ಯೂಸ್ ಮಾಡಿಕೊಂಡೆ. ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ಅರ್ಧ spoon coffee powder. Coffee powder ಅಂದರೆ ಬ್ರೂ, ಅದನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಎತ್ತಿಟ್ಕೋಬೇಕು ಒಂದು ಸೈಡಲ್ಲಿ. ಕೇಕ್ ಮಾಡಲು ಸ್ವಲ್ಪ ಬ ಪಾತ್ರೆಗೆ ಸ್ವಲ್ಪ ಬಟರ್ ಹಾಕಿ, ಇಲ್ಲ ಎಣ್ಣೆ ಕೂಡ ಹಾಕಿ ಈ ರೀತಿ ಹಚ್ಕೊಳ್ಬೇಕು. ಮಿಕ್ಸ್ ಮಾಡಿಟ್ಟಿರುವ ಕೇಕ್ ಬ್ಯಾಟ್ರ್ ಹಾಕಿ ಒಂದೆರಡು ನಿಮಿಷ ಎತ್ತಿಟ್ಕೋಬೇಕು. ನಾನಿಲ್ಲಿ ಓ ಟಿ ಜಿಲಿ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ನೀವು ಗ್ಯಾಸಲ್ಲಿ ಕೂಡ ಮಾಡ್ಕೋಬೋದು. ಗ್ಯಾಸಲ್ಲಿ ಮಾಡೋ ನಲ್ವತ್ತು ನಿಮಿಷ ಬೇಕು, ಓ ಟಿ ಜಿಲಾದರೆ ಒಂದು ಇಪ್ಪತ್ತೈದು ನಿಮಿಷದಲ್ಲಿ ಆಗೋಗುತ್ತೆ. ಗೋಡಂಬಿ ಬಾದಾಮ್ ಪೌಡ್ರನ್ನು ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೇಲೆ ಡೆಕೋರೇಷನ್ಗೋಸ್ಕರ ಹಾಕೋತಾ ಇದ್ದೀನಿ. ಒನ್ ಏಯ್ಟಿ ಡಿಗ್ರೀಲಿ ಮೂವತ್ತು ನಿಮಿಷ ಇದನ್ನು ಬೇಕ್ ಮಾಡ್ಕೋಬೇಕು.
ಇವಾಗ ಕೇಕ್ ಬೆಂದಿದೆ ನೋಡಿ. ಇದರಲ್ಲಿ ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಗೊತ್ತೇ ಆಗೋದಿಲ್ಲ ರಾಗಿ ಹಿಟ್ಟು ನಾವು ಬನಾನ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಮಕ್ಕಳು ಕೂಡ ಹೆಲ್ದಿಯಾಗೂ ಇದೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.